ಹಾಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲರಿಗೂ ಮುಂಜಾನೆ ವಂದನೆಗಳು. ಈ ದಿನದ ದೇವರ ವಾಕ್ಯದ ಸಂದೇಶ ಕೀರ್ತನೆ ನೂರ ಹತ್ತೊಂಬತ್ತನೇ ಅಧ್ಯಾಯ ನೂರ ಅರವತ್ಮೂರರಿಂದ ನೂರ ಅರವತ್ನಾಲ್ಕು ನಿಮಿಷಗಳು ಪೂರ್ತಿಯಾಗಿ. ಮಿಥ್ಯವಾದದ್ದನ್ನು ಹಗೆಮಾಡುತ್ತೇನೆ, ಅದು ನನಗೆ ಅಸಹ್ಯವಾಗಿದೆ. ನಿನ್ನ ಧರ್ಮಶಾಸ್ತ್ರವು ನನಗೆ ಪ್ರಿಯವಾಗಿದೆ. ನಿನ್ನ ನೀತಿ ವಿಧಿಗಳಿಗೋಸ್ಕರ ನಿನ್ನನ್ನು ದಿನಕ್ಕೆ ಏಳು ಸಾರಿ ಕೊಂಡಾಡುತ್ತೇನೆ. ಹಾಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಿದೆ. ಈ ವಾಕ್ಯದ ಅರ್ಥವೇನೆಂದರೆ, ನಾವು ದಿನಕ್ಕೆ ದಾವೀದನು ಯಾವ ರೀತಿಯಾಗಿ ದಿನಕ್ಕೆ ಏಳು ವರ್ತಿಯಾಗಿ ಪ್ರಾರ್ಥಿಸುತ್ತಾನೋ ಅದೇ ರೀತಿಯಾಗಿ ನಾವು ಪ್ರಾರ್ಥಿಸುವವರಾಗಿರಬೇಕು. ಯಾವುದೇ ಕಷ್ಟಗಳಲ್ಲಿದ್ದರೂ ಸಹ, ಎಷ್ಟೇ ನಾವು ಬಂಧನಗಳಲ್ಲಿದ್ದರೂ ಸಹ ನಾವು ಕ್ರಿಸ್ತನನ್ನು ಆರಾಧಿಸುವವರಾಗಿರಬೇಕು. ದಾವೀದನು ಯಾವ ರೀತಿಯಾಗಿ ಅರಣ್ಯದಲ್ಲಿದ್ದಾಗ ಕ್ರಿಸ್ತನನ್ನು ಆರಾಧಿಸುತ್ತಾನೋ ಅದೇ ರೀತಿಯಾಗಿ ನಾವು ಎಷ್ಟೇ ಕಷ್ಟಗಳಲ್ಲಿಯೂ ಎಷ್ಟೇ ಸಂದರ್ಭಗಳಲ್ಲಿಯೂ ಸೈತಾನ್ ನಮ್ಮನ್ನು ಜೊತೆಗಾರನಾಗಿದ್ದು ನಮ್ಮನ್ನು ಹಿಂಸೆಪಡಿಸುತ್ತಾನೆ. ನಾವು ಯಾವುದಕ್ಕೂ ನಾವು ಕುಗ್ಗಿ ಹೋಗದೆ ಕ್ರಿಸ್ತನನ್ನು ಆರಾಧಿಸುವವರಾಗಿರಬೇಕು. ಹೆಚ್ಚಾಗಿ ಪ್ರಾರ್ಥನೆಯಲ್ಲಿ ಇರುವವರಾಗಿರಬೇಕು. ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನು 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 ಮಹೋನ್ನತನು ಸರ್ವಶಕ್ತನಾದ ದೇವರೇ ಸ್ತೋತ್ರಪ್ಪ. ಕರ್ತನಪ್ಪ, ಮಿಥ್ಯವಾದದ್ದನ್ನು ಹಗೆಮಾಡುತ್ತೇನೆ ಕರ್ತನಪ್ಪ. ಹೌದು ಕರ್ತನಪ್ಪ, ಹೌದು ಕರ್ತನೆ, ಕ್ರಿಸ್ತನಪ್ಪ ನಮ್ಮೊಳಗೆ ಯಾವ ರೀತಿಯಾಗಿ ಕರ್ತನೆ ಪ್ರಾರ್ಥಿಸುವಂತ ಮನೋವ್ಯಥೆಗಳನ್ನು ಕೊಟ್ಟಿದ್ದನು ಕರ್ತನೆ, ಹೆಚ್ಚಾಗಿ ನಿನ್ನನ್ನು ಪ್ರಾರ್ಥಿಸುವಂತ ನಮ್ಮ ಮನಸ್ಸನ್ನು ಅನುಗ್ರಹಿಸಿ ಕರ್ತನೆ ಅಪ್ಪ. ಹೌದು ಕರ್ತನೆ ಅಪ್ಪ, ಹೌದು ಕರ್ತನೆ, ಯಾವ ರೀತಿಯಾಗಿ ನಿನ್ನನ್ನು ಅಪ್ಪ ಹೆಚ್ಚಾಗಿ ಅಪ್ಪ ಪ್ರಾರ್ಥಿಸುವವರು ಆಗಿದ್ದರು ಕರ್ತನೆ, ನಾವು ಸಹ ಹೆಚ್ಚಾಗಿ ನಿನ್ನನ್ನು ಆರಾಧಿಸುವಂತ ಪ್ರತಿಯೊಂದು ಮನುಷ್ಯರಾಗಿರುವಂತೆ ಅಪ್ಪ ನಮ್ಮಲ್ಲಿರುವಂತ ಎಲ್ಲ ಪಾಪಗಳನ್ನು ತೆಗೆದು ಹಾಕಬೇಕೆಂದು ಯೇಸುವಿನ ನಾಮದಲ್ಲಿ ಅಪ್ಪ. ಹೌದು ಕರ್ತನೆ, ಇದರ ವಾಕ್ಯ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಬೇಡಿ ಹೊಂದಿದ್ದೇವೆ ಜೀವಳ ತಂದೆಯೇ, ಆಮೆನ್.